ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಂದು ಮೈಸೂರಿನಲ್ಲಿ ಜನಾಂದೋಲನ ಸಮಾವೇಶ ಉದ್ಘಾಟನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು, ಶಾಸಕರು, ಮಾಜಿ ಸಚಿವರು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ.
ಕಾರ್ಯಕ್ರಮಕ್ಕೆ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಿಂದ ಬಂದಿದ್ದೀರಾ. ಇವತ್ತು ಶಕ್ತಿ ಪ್ರದರ್ಶನ ಆಗ್ತಾ ಇದೆ, ಇವತ್ತು ಏನ್ ಹೇಳ್ತೀರಾ ಸರ್?
ಇವತ್ತು ಏನು ಕಾಂಗ್ರೆಸ್ ಪಕ್ಷದ ಪಕ್ಷದ ವತಿಯಿಂದ ಜನಾಂದೋಲನ ಕಾರ್ಯಕ್ರಮವೊಂದನ್ನು ಹಮ್ಮಿಕೊಂಡಿದ್ದಾರೆ. ಇದೇನಪ್ಪ ಅಂದ್ರೆ ಬಿಜೆಪಿಯವರು ಜೆ ಡಿ ಎಸ್ ಅವರು ಹಬ್ಬಿಸ್ತಾ ಇರುವಂತ ಒಂದು ಸುಳ್ಳನ್ನ ವಿರುದ್ಧ ಇವತ್ತು ನಾವು ಜನರ ಮುಂದೆ ಬಂದಿದ್ದೀವಿ. ನಾವು ಯಾವುದೇ ತಪ್ಪು ಮಾಡಿಲ್ಲ, ನಮ್ಮ ಸಿದ್ದರಾಮಯ್ಯವರು ಯಾವುದೇ ತಪ್ಪು ಮಾಡಿಲ್ಲ. ಹಾಗಾಗಿ ಇವತ್ತು ಜನಪ್ರದರ್ಶನ ಮಾಡೋದಕ್ಕೋಸ್ಕರ ಏನು ಜನರ ಪರವಾಗಿ ಈ ಸರ್ಕಾರ ಇದೆ, ಈ ಮುಖ್ಯಮಂತ್ರಿ ಇದೆ ಅನ್ನೋದಕ್ಕೋಸ್ಕರ ಅದನ್ನು ವ್ಯಕ್ತಪಡಿಸೋದಕ್ಕೋಸ್ಕರ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಿಂದ ನಮ್ಮ ಸಚಿವರಾದಂಥ ಶ್ರೀಯುತ ದಿನೇಶ್ ಗುಂಡೂರಾವ್ ಸಾಹೇಬ್ರ ಒಂದು ನೇತೃತ್ವದಲ್ಲಿ ಇವತ್ತು ಸುಮಾರು ಜನ ಇವತ್ತು ಮೈಸೂರಿಗೆ ಬಂದಿದ್ದೀವಿ. ಇವತ್ತು ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಸಿದ್ದರಾಮಯ್ಯ ಅವರಿಗೆ ಹಾಗೂ ಈ ಸರ್ಕಾರಕ್ಕೆ ನಾವು ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಅವರ ಜೆ ಡಿ ಎಸ್ ಅವರ ಸುಳ್ಳು ಏನಿದೆ ಅದು ನಡೆಯಲ್ಲ. ಯಾಕಂತ ಹೇಳಿದ್ರೆ ಇದೇ ಮೂಡ ವಿರುದ್ಧ ಕುಮಾರಸ್ವಾಮಿ ಅವರು ಎಷ್ಟು ಸೈಟ್ಗಳನ್ನ ತಗೊಂಡಿದ್ರು ಅಂತ ಇದೇ ಮೈಸೂರಲ್ಲಿ ಮೈಸೂರಿನ ಬಿಜೆಪಿ ಘಟಕ ಒಂದು ಬ್ಯಾನರ್ನ ಪ್ರದರ್ಶನ ಮಾಡಿತ್ತು, ಪಾಂಪ್ಲೆಟ್ನ ವಿತರಣೆ ಮಾಡಿದ್ರು. ಅದಕ್ಕೆ ಅವ್ರ ಕೈಲಿ ಉತ್ತರ ಕೊಡೋಕ್ಕಾಗಲ್ಲ. ಯಾಕಂದ್ರೆ ಜನರ ಮುಂದೆ ಸುಳ್ಳನ್ನ ಎಷ್ಟು ಹೇಳೋಕ್ಕಾಗತ್ತೆ ಹೇಳಿ ಹೇಳೋಕ್ಕಾಗಲ್ಲ. ಹಾಗಾಗಿ ಜನರ ಪರವಾಗಿ ಈ ಸರ್ಕಾರ ಇದೆ, ಸಿದ್ದರಾಮಯ್ಯ ಅವ್ರ ಪರವಾಗಿ ಜನರು ಇದ್ದಾರೆ. ಏನು ಸಿದ್ದರಾಮಯ್ಯ ಅವ್ರಿಗಾಗಲ್ಲ, ಯಾರಿಗೂ ಆಗಲ್ಲ. ಯಾಕಂದ್ರೆ ಅವ್ರು ಯಾವ ತಪ್ಪು ಮಾಡಿಲ್ಲ.